ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಣ್ಣ ಎದ್ದು ತೆಗ್ತೀವ ಅಣ್ಣ? ಇಲ್ಲ ಬೇಡ.
ಅವ್ರು ಹೇಳಿದ್ರು.
ಬರ್ರಿ. ಇದನ್ನ ನಮ್ಮ ಜೀಪ್ ಎಲ್ಲಿ?
ನಮ್ಮ ಕಾರ್ ಹೆಂಗ ನಡೀತದೆ?
ಇಲ್ಲ ಇಲ್ಲ, ನಮ್ಮ ಜೀಪ್ನಾಗ.
Right, okay, right right.
ಕನ್ನಡ, ತೆಲುಗು ಎರಡು ಮಾತಾಡ್ತೀವಿ, ಇಂಗ್ಲೀಷ್ ಮಾತಾಡ್ತೀವಿ, ಹಿಂದಿ ಮಾತಾಡ್ತೀವಿ.
ಹಿಂದಿ ಮಾತಾಡ್ತೀವಿ. ಎಷ್ಟು ಜನ ಇದ್ದಾರೆ ಸರ್?
ನಾಲ್ಕು ಜನ.
ನಾಲ್ಕು ಜನ.
ಸರಿ ಸರ್, ಎಲ್ಲಿ ಬಿಟ್ರಿ ಸರ್ ನಿಮ್ಗೆ ಕರ್ಕೊಂಬಂದು?
ಸರ್ ಸರ್ ಒಂದು ನಿಮಿಷ ಸರ್, ಅಣ್ಣ ಮಾತಾಡ್ತಾರೆ.
ಹಾಂ ಸರ್, ಸ್ವಲ್ಪ ಸ್ವಲ್ಪ ಗಾಡಿ ಬಿಡ್ರಿ ಗಾಡಿ. ಹಾಂ ಸರ್, ಏನು ಸರ್, ಅದೇ ಮೆಡಿಕಲ್ అంటే ಸರ್ వస్తాను సార్, క్లినిక్ హాస్పిటల్ మెడికల్ చెప్పాలంటే వాళ్ళు.
ಇದು ಯಾರು ಕಾರ್ ತೆಗೀರಿ ಸರ್?
ಎಲ್ಲಿದೆ? ಎಲ್ಲಿ?
ಕಾರ್ ತೆಗೀರಿ ಯಾರು ಸರ್? ಇಲ್ಲಿ ಮುಂದೆ ಬರ್ರಿ ಗೇಟ್.
ಅಣ್ಣ.
అదే ఇక్కడ అన్ని బయటికి బయటికి పోదాం. అన్నకి చెప్పేసాడు, దొరికిందని చెప్పేసాడు. ఫోన్ చేస్తాను, పది నిమిషాలు చేస్తాను.
రవి కంటే వేస్తారా? మన వార్త రవి.
ఎస్ ಅಂತ.
ప్రెస్ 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 మాట్లాడతారా?
నువ్వు ఎక్కువ వేణు. అమ్మ అన్న ಒಬ್ಬರೇ ಇಲ್ಲ, ನನ್ನ కారు
ಸರ್
ಸರ್, ಇಲ್ಲಿಂದ ನಾವು seven eight seven thirty eight o'clock ಇಲ್ಲಿ ನಮ್ಮ ಕುಲ್ಕರ್ಣ ನಮ್ಮ ಜಿತ್ತು ಅವ್ರ ಆಫೀಸ್ಗೆ ಹೋದ್ವಿ ಸರ್. ಅಲ್ಲಿ ಮೇಡಮ್ ಹತ್ರ ಮಾತಾಡಿ ಮೇಡಮ್ ನಂಬರ್ ತೊಗೊಂಡು ಹೋದ್ವಿ. ಹೋಗಿದ ಮೇಲೆ ಮೇಡಮ್ ಅವ್ರು ಹೇಳಿದ್ರು, ರಾತ್ರಿ ಏನಾದ್ರೆ ನಾನು ಬಿಡಂಗಿಲ್ಲಪ್ಪ, ರಾತ್ರಿ ನಾನು ಇದು ಮಾಡ್ತೀನಿ, ನೀವು ನಂಬರ್ ಫೋನ್ ಮಾಡಿ ಅಂತ ಹೇಳಿದ್ರು. ಅಲ್ಲಿ ಹೋದ ತಕ್ಷಣವೇ ಅಲ್ಲಿಂದ ಒಂದು ಕಾಲ್ ಬಂತು, ಆ ಯುನಾನಿಮಸ್ ಕಾಲ್ ಬಂತು. ಅವನು ನಮ್ಮ ಅಳಿಯ ಫೋನ್ ಮಾಡಿದ್ವಿ, ಏ ವೇಣು ನೀನ್ರಾ ನೀನ್ರಾ ಅಂತ ಅವನು ಫೋನ್ ಮಾಡ್ದ ಸರ್. ಎಲ್ಲಿದೆ ಅಂದರೆ ಇಲ್ಲಿ ಯಾವುದು ಸೋಮ್ ಸೋಮ್ ಸೋಮಸುಂದರ್ ಕ್ರಾಸಲ್ಲಿ ಇದ್ದೀನಿ, ಇಲ್ಲಿ ನನ್ನ ಬಿಟ್ಟು ಅವ್ರು ಹೋಗ್ಬಿಟ್ಟಿದ್ದಾರೆ.
ಹಾಂ ಸರ್.
ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂದರೆ ಹೆಂಗೆ ಬಿಟ್ಟು ಹೋಗಿದ್ದಾರೆ ಅಂತ ಎಲ್ಲ ಗೊತ್ತಿಲ್ಲ, ಬಿಟ್ಟು ಹೋಗಿದ್ದಾರೆ ಅಂತ ಅಲ್ಲ. ಒಬ್ಬ ಫಾರ್ಮರ್ ಕಡೆಯಿಂದ ಒಂದು ನಂಬರ್ ಇಸ್ಕೊಂಡು ಅವ್ರು ನಮ್ಮ ಕಡೆ ಮಾಡಿದ್ರು ಸರ್.
ಹಾಂ ಸರ್.
ನಾನು ಇಲ್ಲಿಂದ ನಾನು ಅವರೆಲ್ಲರೂ ಕಲ್ತು ಕಾರಲ್ಲಿ ಹೋದ್ವಿ. ಆಮೇಲೆ ಮೇಡಮ್ಗೆ ಇನ್ಫಾರ್ಮ್ ಮಾಡಿದ್ವಿ. ಮೇಡಮ್ ಅಲ್ಲಿ ದುರ್ಗಮ್ಮಗುಡಿಯಿಂದ ಅವ್ರು ಹಂಗೆ ಹೋಗಿದ್ದಾರೆ.
ಹಾಂ ಸರ್.
ನಾವು ಈ ಕಡೆ ತಾಲೂರು ರೋಡ್ ಕಡೆ ಹಿಂದುಳಿದು ಮೇಡಮ್ ಸಿರುಗುಪ್ಪ ರೋಡ್ ಕಡೆ ಹೋಗಿದ್ದಾರೆ. ಅಲ್ಲಿ ಸಹ ಮೇಡಮ್ ಅಲ್ಲಿ ರೀಚ್ ಔಟ್ ಮಾಡಿ ಅವ್ರನ್ನ ಪಿಕ್ ಮಾ ಪಿಕ್ ಮಾಡ್ಕೊಂಡು ಬಂದಿರು ಸರ್.
ಓಕೆ ಸರ್.
ಇದು ಪೊಲೀಸರ ಜಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಅಲ್ಲ ಸರ್, ಅಲ್ಲಿ ನಿಮಗೆ ಫೋನ್ ಮಾಡಿದ ಮೇಲೆ ಅವ್ರು ಎಲ್ಲಿಗೆ ಹೋದ್ರಂತೆ ಸರ್?
ಹಾಂ ಸರ್. ಸರ್ ಅವರು ಆ ಕಡೆಗೆ ತಾಲೂರು ರೋಡ್ ಕಡೆಗೇನೋ ಈ ಕಡೆ ಸಿರುಗುಪ್ಪ ರೋಡ್ ಕಡೆಗೆ ಹೋಗಿದ್ದಾರೆ ಅಂತ ಕೇಳಿಲ್ಲ ಸರ್.
ಹ್ಞೂ.
ಒಟ್ಟು ಅವರಿಗೆ ಪೊಲೀಸರು ಒಂದು ಸರ್ಪಗಾಲುವಿಂದ Ballari ಯಿಂದ ಆಚೆ ಹೋಗ್ಲಿಕ್ಕೆ ಅವ್ರ ಕೈಲಿ ಆಗಿಲ್ಲ ಸರ್.
ಅಲ್ಲ ಸರ್, ನಿಮ್ಮ ಬ್ರದರ್ದಲ್ಲ,
ಅಲ್ಲ, ಅವ್ರು ಯಾವ ಕಡೆ
ಅವರು
ಅವ್ರೇನು ಬಿಟ್ಟು
ಹೋದ್ರು?
ಸರ್ ಅವರು ಈ ಕಡೆಗೆ ತಾಲೂರು ರೋಡ್ ಕಡೆಯಿಂದ ಹೊರಗೆ ಹೋಗಿದ್ದಾರೆ ಸರ್.
ಅವ್ರು ಯಾವ ಕಡೆಗೆ ಹೋದ್ರಂತ? ತಾಳೂರು ರೋಡ್ ಕಡೆ.
ಹಾಂ, ಹೊರಗೆ ಹೋಗಿ ಸರ್.
ಯಾವ ಭಾಷೆ ಮಾತಾಡ್ತಿದ್ರಂತ?
ಅವರು ಕನ್ನಡ ಮಾತಾಡ್ತಿದ್ದಾರೆ, ಹಿಂದಿ ಮಾತಾಡ್ತಿದ್ದಾರೆ, ಲೋಕಲ್ ಅವರೇ ಅಂತ ಹೇಳ್ತಿದ್ದಾರೆ ಸರ್. ಒಂದು ವಾಯ್ಸು ನನಗೆ ಯಾರೋ ನೆನಪಿದೆ, ಅವ್ರ ವಾಯ್ಸ್ ಯಾರಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಸೊ ಅಂದರೆ ಇದು ಪ್ರೀಪ್ಯಾಡ್ ಅಂತ, ಪ್ರೀ ಪ್ಲ್ಯಾನ್ ಮಾಡಿ ಮಾಡಿರೋ.
ಹಾಂ, ಪ್ರೀ ಪ್ಲ್ಯಾಂಡು ಹತ್ರ ಹತ್ರ ಇರೋ ಮಾತು ಮಾಡಿದ್ದಾರೆ ಅಂತಲೇ ನಾನು ಅನ್ಸುತ್ತೆ ಸರ್.
ಹಾಂ ಸರ್. ಯಾಕಂದರೆ ಆರು ಕೋಟಿ ರೂಪಾಯಿ ಕೊಡು ಅಂತ ಕೇಳಿದವರು ಸುಮ್ಮ ಸುಮ್ಮನೆ ಬಿಟ್ಟು ಹೋಗ್ಲಿಕ್ಕೆ ಕಾರಣ ಏನು ಸರ್?
ಹೌದು ಸರ್. ಸರ್ ಅದು ಅದಕ್ಕೆ ಕಾರಣ ಪೊಲೀಸವರು ಒಂದು ನಾಕಾಬಂದಿ, ಪೊಲೀಸವರು ಒಂದು ಸರ್ಪಗಾವಲಿಂದನೇ Ballari ಯಿಂದ ಆಚೆ ಹೋಗಿ ಕೊಟ್ಟು ಬಸ್ಗೆ ಹೋಗಿ ಅಂತೇಳಿ ಮುನ್ನೂರು ರೂಪಾಯಿ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ ಸರ್.
ಅವರು ಒಬ್ರು ಯಾರೋ ಮಾತಾಡಿದ್ದಾರೆ ಅಂತ ಸರ್, ಒಂದು ಗೋಡೌನಲ್ಲಿ ಏನೋ ಇಟ್ಟಿದ್ದಾರೆ ಅಂತ ಫಸ್ಟು, ಅದು ಯಾವುದಂತ ಗೊತ್ತಿಲ್ಲ, ಪೊಲೀಸವರು ಮಾತಾಡ್ತಿದ್ದಾರೆ ಅದು.
ಹ್ಞೂ ಹ್ಞೂ.
ಪ್ಲಸ್ ಪೊಲೀಸವರು ಅದೇ ಒಂದು
ಅಂದರೆ ಇವ್ರಿಗೆ ಗೊತ್ತಾಗಿಲ್ಲ ಅಂದರೆ ಊರು ಗೊತ್ತಾಗಿಲ್ವಾ ಅಥವಾ ಹೆಂಗೆ?
ಸರ್ ಅದು ಗೊತ್ತಿಲ್ಲ ಸರ್. ಆ ಒಂದು ಗೋಡೌನಲ್ಲಿ ಇಟ್ಟು ಮತ್ತೆ ಕಾರಲ್ಲೇ ಇಟ್ಕೊಂಡಿದ್ದಾರೆ.
ಹ್ಞೂ.
ಒಬ್ಬ ಬೇರೆ ಒಬ್ಬರ ಕಡೆಯಿಂದ ಫೋನ್ ಬಂದಿದೆ, ಆಮೇಲೆ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರು ಸರ್ ಅಷ್ಟೇ
ಇವರು ವ್ಯಾವಹಾರಿಕ ಏನು ಪ್ರಾಬ್ಲಮ್ಸ್ ಇದ್ವಲ್ಲ, ಅದೇ ಇದಕ್ಕೆ ಕಾರಣನಾ ಅಂತ?
ಸರ್. ಆ ಕಾರಣ ಏನೂ ಗೊತ್ತಾಗ್ತಾ ಇಲ್ಲ ಸರ್. ನಮ್ಮ ಖುಷಿ ಏನಪ್ಪ ಅಂದ್ರೆ ಸಿಕ್ಕಿದ್ದಾರೆ. ಮಿ ಇನ್ಮು ಇನ್ಮುಕ್ಕಿದ್ದು ಪೊಲೀಸವರು ಅದು ತನಿಖೆ ಮಾಡ್ತಾರೆ ಸರ್, ಮುಂದೆ ತಿಳಿಸ್ತಾರೆ ಸರ್.
ಸರ್ ಮುನ್ನೂರು ರೂಪಾಯಿ ಅವರೇ ಕೊಟ್ಟರು ಸರ್ ಕೇಳಿ.
ಸರ್ ಅವರೇ ಕೊಟ್ಟಿದ್ದಾರೆ ಸರ್.
ಮುನ್ನೂ ಮುನ್ನೂರು ರೂಪಾಯಿ ಅವರೇ ಕೊಟ್ಟಿದ್ದು. ಹಾಂ ಸರ್. ಈಗ ಪೊಲೀಸರ ಪ್ರಕಾರ ಏನು ಹೇಳ್ತಿದ್ದಾರೆ?
ಸರ್ ಪೊಲೀಸರ ಪ್ರಕಾರ ಒಂದು ಸರ್, ಪೊಲೀಸವರ ಒಂದು ಸರ್ಪಗಾವಲಿಂದನೇ ಅವರು ಇದು ಜಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹಾಂ ಸರ್.
ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರಿಗೂ ನಮ್ಮ ಎಸ್ ಪಿ ಕಡೆಯಿಂದ ಪಿ ಸಿ ಕಡೆವರೆಗೂ ಅವರು ಕೆಲಸ ಮಾಡಿದ್ದಾರೆ. ಅದರಿಂದ ಇವತ್ತು ನಮಗೆ ಅವರು ಜೀವಂತವಾಗಿ ಸಿಕ್ಕಿದ್ದಾರೆ ಅಂದರೆ ಅವರು ಆ ಒಂದು ಅವರ ಎಫರ್ಟ್ಸಿಂದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ಅಂದ್ರೆ ಕನ್ನಡ ಮಾತಾಡ್ತಾ ಇದ್ರು, ತೆಲುಗು ಮಾತಾಡ್ತಾ ಇದ್ರು, ಹಿಂದಿ,
ಹಿಂದಿ ಮಾತಾಡ್ತಾರೆ ಸರ್? ಇಲ್ಲ ಸರ್, ಕನ್ನಡ ಹಿಂದಿ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಕನ್ನಡ ಹಿಂದಿ ಅಂದ್ರೆ ಈ ಭಾಗದವರೇ ಅಂತ, Ballari.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ಇವರು ವಿರೋಧಿಗಳು, ಇವ್ರಿಗೆ ಯಾರಾದರೂ ವೈರತ್ವ ಇರೋಂಥವ್ರು ಯಾರಾದರೂ ಇದ್ದಾರಾ ನಿಮ್ಮ ಅನುಮಾನದ ಪ್ರಕಾರ?
ಸರ್ ಸರ್ ಒಂದು ಒಂದು ಇದರಲ್ಲಿ ಏನು ಅರ್ಥ ಆಗುತ್ತೆ ಸರ್ ಅಂದರೆ ಅಬ್ಸರ್ವ್ ಮಾಡಿ ಕರ್ಕೊಂಡೋಗಿದ್ದಾರೆ ಅಂಬೋದು ಮಾತ್ರ ಅರ್ಥ ಆಗುತ್ತೆ. ಸುತ್ತಮುತ್ತ ಇದ್ದವ್ರೆ ಅಂತ ಒಂದು ಗೊತ್ತಾಗ್ತಾ ಇದೆ ಸರ್. ಬಟ್ ಅದು ಯಾವುದು ಅಂಬೋದು ತನಿಖೆ ಮೇಲೆ ಗೊತ್ತಾಗುತ್ತೆ ಸರ್.
ಹ್ಞೂ. ಸೊ ನಿಮ್ಮ ನೀವು ಯಾರ ಮೇಲಾದರೂ ಅನುಮಾನ ಮಾಡ್ತೀರ?
ಇಲ್ಲ ಸರ್, ಅನುಮಾನ ಮಾಡಲಿಕ್ಕೆ ಯಾರ ಮೇಲೂ ನಮಗೆ ಗೊತ್ತಾಗಲಿಲ್ಲ.
ಹಾಂ ಸರ್.
ಬೆಳಗ್ಗಿಂದ ಮಾಡಿದ್ರು ನಮಗೇನು ಗೊತ್ತಾಗಲಿಲ್ಲ ಸರ್.
ಸೊ ಲಿಕ್ಕರ್ ಬಿಸ್ನೆಸ್ಸಲ್ಲಿ ಇದ್ದಿದ್ದರಿಂದ ಲಿಕ್ಕರ್ ಲಾಭಿಯಿಂದ ಏನಾದರೂ ಆಯಿತಾ?
ಸರ್ ಸರ್ ಅದ್ರ ಅದ್ರ ಬಗ್ಗೆ ಇಲ್ಲ ಸರ್, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ ಸರ್. ತನಿಖೆ ಮೇಲೆ ಗೊತ್ತಾಗುತ್ತೆ. ಬಟ್ ನಿಮ್ಮ ಪ್ರೆಸ್ ಮೀಡಿಯಾ ಆಗಲಿ ಪ್ರಿಂಟ್ ಮೀಡಿಯಾ ಆಗಲಿ ನಿಮ್ಮ ಒಂದು ಎಫರ್ಟಿಂದ ಅದರಿಂದ ಅವ್ರು ಭಯ ಬಿದ್ದು ಹೋಗಿಲ್ಲ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ sir. Thank you sir, thank you.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.